ಸೊ ಗಾಯ್ಸ್, ನಾನು ಹೇಳ್ದಂಗೆ ಇದೆ ನಮ್ಮ ಔಟ್ಲೆಟು. ಇದು ಬಂದು my chicken and more ಅಂತ. ಅಂದರೆ ಏನಂತ ಫುಲ್ ಡೀಟೇಲ್ಸ್ ಆಗಿ ಹೇಳ್ತೀನಿ, ಬನ್ನಿ ಒಳಗೆ ಹೋಗೋಣ ಬನ್ನಿ. ಹಾಯ್ ಗಾಯ್ಸ್, ಎಲ್ಲ ಹೆಂಗಿದ್ದೀರಾ? ನಾನಂತೂ ಹೆಂಗೋ ಬೆಂಗಳೂರು ಲೈಫಲ್ಲಿ ಓಡ್ತಾ ಆರಾಮಾಗಿದ್ದೀನಿ. ಸೊ ಎಲ್ಲರಿಗೂ welcome back to my new vlog ಅಂತ ಹೇಳ್ತಾ, ಇವತ್ತಿನ ವ್ಲಾಗ್ ಏನಂದರೆ ಆಲ್ರೆಡಿ ತಮ್ನೇಲ್ ನೋಡ್ದಂಗೆ ಇವತ್ತು ನಾನು ನಾನು ಕೆಲಸ ಮಾಡ್ತಿರೋ ಔಟ್ಲೆಟ್ನ ರಿವ್ಯೂ ಮಾಡ್ತಾ ಇದ್ದೀನಿ. ನಮ್ಮ ಔಟ್ಲೆಟ್ ರಿವ್ಯೂ ಮಾಡ್ತಾ ಇರೋದು ಇವತ್ತು. ಇದೇ ನಮ್ಮ my chicken and more ಅಂತ.
The bad guy.
Hello, darling.
I'm
Good morning friends, ಇವತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ನಮ್ಮ ರೂಮಿಂದ. ಇದೇ ನಮ್ಮ ರೂಮು. ಇವತ್ತೇನು ಅಂದರೆ ನಾಳೆಯಿಂದ ನಾನು ಇಲ್ಲಿರಲ್ಲ, ಎಣ್ಣೂರು ಅಂತ ಅಲ್ಲಿಗೆ ಹಾಕ್ತಿದ್ದಾರೆ. ಏನಕ್ಕೆ ಅಂದರೆ ಒಂದು ಸ್ವಲ್ಪ ಎಕ್ಸ್ ಏನೋ ಒಂದು ಕೆಲಸ ಕಲಿಬೇಕು, ಅದಕ್ಕೋಸ್ಕರ ಒಂದು ಮಂತ್ ಅಲ್ಲೂ ಇರ್ತೀನಿ. ಮತ್ತು ವೀಡಿಯೋ ಇನ್ನೇನು ನಮ್ಮ ಔಟ್ಲೆಟ್ ನಾನು ಏನು ತೋರಿಸ್ಲಿಲ್ಲಲ್ಲ, ಕೊನೆ ದಿನ ಇರ್ತೀನಿ. ಔಟ್ಲೆಟ್ ಹೆಂಗಿರುತ್ತೆ, ಬೆಳಿಗ್ಗೆ ನಾನೇ ಫಸ್ಟ್ ಹೋಗ್ತಿರೋದು ಔಟ್ಲೆಟ್ ಓಪನ್ ಮಾಡೋಕ್ಕೆ. ನಮ್ಮ ಔಟ್ಲೆಟ್ ಓಪನ್ ಮಾಡಿ ಎಲ್ಲಿ ಹೆಂಗಿದೆ ಅಂತ ತೋರಿಸಿ ಫುಲ್ ವೀಡಿಯೋ ಮಾಡೋಣ ಅಂತ. ಸೊ ಹಂಗಾಗಿ ಹೋಗ್ತಾ ಇದ್ದೀನಿ. ನನಗೆ ತುಂಬ ಇಷ್ಟ ಏನು ಗೊತ್ತಾ, ಇಷ್ಟ ಅನ್ನೋಕ್ಕಿಂತ ತುಂಬ ಮಿಸ್ ಮಾಡ್ಕೊತಿರೋದು ನಾನು ಆರ್ ಎಕ್ಸ್ ಝೆಡ್. ನಿಜವಾಗ್ಲು. ಔಟ್ಲೆಟ್ ಇರೋದು ಒಂಬತ್ತು ಗಂಟೆಗೆ ಓಪನ್ ಮಾಡೋಕ್ಕೆ. ನಾನು ನೋಡಿದ್ರೆ ಎಂಟು ಕಾಲಿಗೆ ಬಂದು ಓಪನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕೃಷ್ಣಣ್ಣ ಅಂತಿದ್ದಾರಲ್ಲ, ಅವ್ರಿಗೆ ಫೋನ್ ಮಾಡಿದೆ, ಮಗ ಒಂಬತ್ತು ಗಂಟೆಗೆ ಕಣ ಔಟ್ಲೆಟ್ ಓಪನ್ ಅಂತ. ಸೋಮವಾರ ಮಾತ್ರ, ಬಾಕಿ ಟೈಮೆಲ್ಲ ಸೆವೆನ್ ತರ್ಟಿಗೆ ಓಪನ್. ಸರಿ, ಒಂಬತ್ತು ಗಂಟೆ ತನಕ ಒಂದು ತಿಂಡಿ ತಿನ್ಕೊಂಡು ಬಂದ್ಬಿಡೋಣ. ಬೆಂಗಳೂರು ಲೈಫ್ ಇದೆಯಲ್ಲ, ಬೆಳಿಗ್ಗೆ ಎದ್ರೆ ಸಾಕು ಅವ್ರವ್ರ ಕೆಲಸ, ಮಕ್ಕಳನ್ನ ಸ್ಕೂಲಿಗೆ ಬಿಡೋದು, ಓಡ್ತಾ ಇರ್ತಾರೆ ಮಾತ್ರ. ಇದು ಇವಾಗ ಮಾತ್ರ ಈ ಥರ, ಇನ್ನೊಂದು ಟೆ ಹತ್ತು ಗಂಟೆಗೆ ನೋಡಬೇಕು, road full busy. Outlet open ಮಾಡಿ ಸಿಗ್ತೀನಿ ರೀ. ಇದು ಬೇರೆ ಇದೆಯಲ್ಲ, ಗುರು, ನನ್ನ ಮಜಾ ನೋಡಿಲ್ಲಿ. ಈ ಸೈಡ್ದು ನಾನು ಕೀನೇ ಓಪನ್ ಮಾಡಿಲ್ಲ, ಹಂಗೆ ಎತ್ತಾ ಇದ್ದೀನಿ ನೋಡಿ. Outlet open. ಏನಾದ್ರು ಎಂಟ್ರಿ ಕೊಟ್ಟರೆ ನೋಡಕ್ಕೆ ಹಿಂಗಿರುತ್ತೆ. ನೈಟು ಕ್ಲೋಸಿಂಗ್ ಮಾಡಿ ಹೋಗಿರ್ತೀವಲ್ಲ. ಏ, ವಿಡಿಯೋ ಆನ್ ಮಾಡಿದ್ರೆ ಓಡೋಗ್ತೀರ ಎಲ್ಲರೂ ಅಷ್ಟೇ. ವಿಡಿಯೋ ಆನಲ್ಲಿ ಇಲ್ಲ ಅಂದರೆ ಎಲ್ಲರೂ ನಿಂತ್ಕೊಂಡು ನೋಡ್ತಿರ್ತಾರೆ. ವಿಡಿಯೋ ಆನ್ ಆದ ಕೂಡಲೇ ಎಲ್ಲರೂ ಓಡೋಗೋದು ನೋಡಿ. ನೋಡಿ ಇಲ್ಲಿ ಓಡೋಗೋದು ನೋಡಿ, ಮುಖ ತೋರ್ಸಲ್ಲ. ಹಾಯ್ ಗಾಯ್ಸ್, ಎಲ್ಲ ಹೆಂಗಿದ್ದೀರಾ? ನಾನಂತೂ ಹೆಂಗೋ ಬೆಂಗಳೂರು ಲೈಫಲ್ಲಿ ಓಡ್ತಾ ಆರಾಮಾಗಿದ್ದೀನಿ. ಸೊ ಎಲ್ಲರಿಗೂ welcome back to my new vlog ಅಂತ ಹೇಳ್ತಾ, ಇವತ್ತಿನ ವ್ಲಾಗ್ ಏನಂದರೆ, ಆಲ್ರೆಡಿ ತಮ್ನೇಲ್ ನೋಡ್ದಂಗೆ ಇವತ್ತು ನಾನು ನಾನು ಕೆಲಸ ಮಾಡ್ತಿರೋ ಔಟ್ಲೆಟ್ನ ರಿವ್ಯೂ ಮಾಡ್ತಾಯಿದ್ದೀನಿ. ನಮ್ಮ ಔಟ್ಲೆಟ್ ರಿವ್ಯೂ ಮಾಡ್ತಾ ಇರೋದು ಇವತ್ತು. ಸ್ಟಾಕ್ ಎಲ್ಲ ಏನು ಅಂತ ನಾನು ತೋರ್ಸೋಕೆ ಹೋಗಲ್ಲ, ಯಾಕೆಂದರೆ ಇವತ್ತು ಮಂಡೇ ಸೇಲ್ ಕಡಿಮೆ ಇರುತ್ತೆ. ಸೊ ಹಂಗಾಗಿ ಸ್ಟಾಕ್ ಜಾಸ್ತಿ ಇಲ್ಲ, ಆಯಿತಾ? ನಮ್ಮ ಔಟ್ಲೆಟ್ ಹೆಂಗಿದೆ, ವರ್ಕ್ ಯಾವ ಥರ ಇರುತ್ತೆ, ಅದನ್ನೆಲ್ಲ ನಾನು ಫುಲ್ ತೋರಿಸ್ತೀನಿ. ಅದು ಬಿಟ್ಟರೆ ಚಿಕನ್ ಯಾವ ಥರ ಇರುತ್ತೆ, ಫಿಶ್ ಹೆಂಗಿರುತ್ತೆ, ಮಟನ್ ಯಾವ ಥರ ಇರುತ್ತೆ ನಾನು ತೋರ್ಸೋಕೆ ಹೋಗಲ್ಲ. ಆದರೆ ಇರೋ ಪ್ಲೇಸ್ಗಳನ್ನ ತೋರಿಸ್ತೀನಿ. ಸೊ ಈ ರಿವ್ಯೂ ನಮ್ಮ ಔಟ್ಲೆಟಿಂದು, ನಮ್ಮ ಕಮ್ಮನಹಳ್ಳಿಲಿರೋ R S P outlet. So guys, ನಾನು ಹೇಳ್ದಂಗೆ ಇದೆ ನಮ್ಮ ಔಟ್ಲೆಟು. ಇದು ಬಂದು my chicken and more ಅಂತ. ಅಂದರೆ ಏನಂತ ಫುಲ್ ಡೀಟೇಲ್ಸ್ ಆಗಿ ಹೇಳ್ತೀನಿ, ಬನ್ನಿ ಒಳಗೆ ಹೋಗೋಣ ಬನ್ನಿ.
ಇಲ್ಲಿ ಇದೇ ನಮ್ಮ my chicken and more ಅಂತ. ಮೋರ್ ಅಂದರೆ ಬರೀ ಚಿಕನ್ ಅಂತ ಅಲ್ಲ, ಫಿಶು ಸಿಗುತ್ತೆ, ಮಟನ್ ಸಿಗುತ್ತೆ. ಸೊ ಹಂಗಾಗಿ ಮೋರ್ ಅಂತ, my chicken and more. ಬನ್ನಿ. ಸೊ ಗೈಸ್, ಇದು ನಮ್ಮ ಒಂದು ಫಾರ್ಮಿನ ಸ್ಟೋರಿ. ಒಂದು ಬೋರ್ಡ್ ಥರ ಮಾಡಾಕಿದ್ದಾರೆ ಇಲ್ಲಿ ನೋಡಿ. ಇಲ್ಲಿ ನಿಮಗೆ ನೋಡ್ಬೋದು, ಹೈ ಕ್ವಾಲಿಟಿ ಎಗ್ನ ನಮಗೆ ಬ್ರೀಡಿಂಗ್ ಥರ ಮಾಡಿ, ಬ್ರೀಡಿಂಗ್ ಆದಮೇಲೆ ಚೆನ್ನಾಗಿ ಅದನ್ನೆಲ್ಲ ಗ್ರೋತ್ ಮಾಡಿ, ನೆಕ್ಸ್ಟು ಪ್ರಾಪರಾಗಿ ಒಂದು ಕ್ಲೀನ್ ಎಲ್ಲ ಮಾಡಿ. ಇದು ನಮ್ಮ ಡಿಪೋ ಕಾಣ್ತಿದೆಯಾ? ಇದು ಬೆಂಗಳೂರಲ್ಲಿರೋದು ಡಿಪೋ. ಅದಾದಮೇಲೆ ನಮ್ಮ ಚಿಕನ್ ಶಾಪ್ಗಳಿಗೆಲ್ಲ ಈ ಥರ ಗಾಡೀಲಿ ನಮಗೆ ಸಪ್ಲೈ ಬರುತ್ತೆ. ಅದಾದಮೇಲೆ ಇದು ನಮ್ಮ ಒಂದು ಹೆಣ್ಣೂರಿನ ಫೋಟೋ. ಇದೊಂದು ನಮ್ಮದು ಔಟ್ಲೆಟ್. ಇದು ಇದಕ್ಕೆ ಹೋಗ್ತಿರೋದು. ನಾನು ನೆಕ್ಸ್ಟ್ ನಾನು ತೋರಿಸ್ತೀನಿ ಔಟ್ಲೆಟ್ನ. ನೆಕ್ಸ್ಟು ಈ ಥರ ನಮ್ಮ ಟೆಂಡರ್ ಇದು ಇರುತ್ತೆ ಮೈ ಚಿಕನಲ್ಲಿ. ಸೊ ಹಂಗಾದ್ಮೇಲೆ ಹಾಗೆ ನಮ್ಮ ಹತ್ರ ಏನೇನು ಪ್ರಾಡಕ್ಟ್ ಸಿಗುತ್ತೆ ಮತ್ತು ನಮ್ಮ ಚಿಕನ್ ಶಾಪಿಗೆ ಬಂದಾಗ ನಮಗೆ ಏನೇನು ಮಸಾಲ ಐಟಮ್ ಸಿಗುತ್ತೆ, ನಾನು ಎಲ್ಲ ಒಂದೊಂದಾಗಿ ಒನ್ ಬೈ ಒನ್ ನಾನು ತೋರಿಸ್ತೀನಿ. ಫಸ್ಟ್ ಇಲ್ಲಿ ನೋಡಿ, ಇದು ರೆಡಿ ಟು ಕುಕ್ ಅಂತ. ಎಷ್ಟೋ ಜನ ಬೆಂಗಳೂರಲ್ಲಿ ಬೆಳಿಗ್ಗೆ ಬೇಗ ಆಯಿತು ಅಡುಗೆ ಮಾಡ್ಕೊಳಕ್ಕೆ ಸ್ವಲ್ಪ ಹಿಂಸೆ ಆಗುತ್ತೆ. ಸೊ ಹಂಗಾಗಿ ನಮ್ಮ ಹತ್ರ ರೆಡಿ ಟು ಕುಕ್ ಐಟಮ್ಸ್ ಎಲ್ಲ ತುಂಬಾ ವೆರೈಟಿಗಳು ಸಿಗುತ್ತೆ. ಬಟ್ ಇವತ್ತು ನಮಗೆ ತೋರ್ಸೋಕೆ ಇಷ್ಟ ಇರೋದು ಸ್ಟಾಕ್ ನಿನ್ನೆ ಸಂಡೇ ಅಲ್ವಾ, ಸೊ ಹಂಗಾಗಿ ಎಲ್ಲ ಖಾಲಿಯಾಗಿದೆ. ತುಂಬ ಐಟಮ್ಸ್ ಎಲ್ಲ ಇದೆ ನಮ್ಮ ಹತ್ರ. ನೋಡಿ ಇಲ್ಲಿ ಕಾಣ್ತಾ ಇದೆಯಾ? ಬರೀ ಒಂದು ಐಟಮ್ಸ್ ಅಲ್ಲ, ತುಂಬ ಐಟಮ್ಸ್ಗಳಿದೆ. ಇದಾದ ಮೇಲೆ ಇಲ್ಲ ಹಿಂಗೆ ನನ್ ತೋರಿಸು, ಇಲ್ಲಿ ಒಂಚೂರು ನನ್ ತೋರ್ಸಪ್ಪ ಕ್ಯಾಮ್ರಾಮನ್, ಹಂಗೆ ಬನ್ನಿ ತೋರಿಸ್ತೀನಿ. ಯಾವ ಥರ ಮಸಾಲಗಳು ಬೇಕು ಎಲ್ಲ ವೆರೈಟಿ ಮಸಾಲಗಳು ನಮ್ಮ ಹತ್ರ ಇದೆ. ನೀವು ನೋಡೋದಾದರೆ ನಮಗೆ ಎಸ್ ಆರ್ ಎಸ್ ಇದೆ, ಮತ್ತು ಈಸ್ಟರ್ನ್ ಇದೆ, ಮತ್ತು ತೇಜು ಇದೆ, ಜಿ ಎಫ್ ಸಿ ಇದೆ, ಆಚಿ ಇದೆ. ಮತ್ತು ನಮ್ಮ ಹತ್ರ ಎಗ್ಗುಗಳು ಮತ್ತೆ ಸಿಗುತ್ತೆ. ಮೈ ಚಿಕನ್ ಆ್ಯಂಡ್ ಮೋರಿಂದನೇ ಎಗ್ಗೆಲ್ಲ ಸಿಗುತ್ತೆ. ಇದು ತರ್ಟಿ ಪೀಸ್ ಎಗ್ಗಿದು. ಇದ್ರ ಪ್ರೈಸ್ ಬಂದು two fifty, two ten sorry two ten price ಇದು. ಮತ್ತು ಅಣ್ಣ ಇದೇನಿದು ಅಕ್ಕಿ ಅಲ್ಲ, ಪುರಿ ಗಾಯ್ಸ್ ಇದು. ನಮ್ಮ ಹತ್ರ ಇದೆಲ್ಲ ಸಿಗುತ್ತೆ. ಮತ್ತು ಸ್ನ್ಯಾಕ್ಸ್ ಐಟಮ್ಸು ನಮ್ಮ ಹತ್ರ ಇದೆ, ನೋಡ್ತಿರ್ಬೋದು. ಇಷ್ಟೆಲ್ಲ ಸ್ನ್ಯಾಕ್ಸ್ ಐಟಮ್ಸು ಎಲ್ಲ ಬೆಂಗಾಲಿ ಐಟಮ್ಸು, ಮತ್ತು ಸ್ಪೈಸಸ್ಸು ಇದೆ, ಮತ್ತು ಡ್ರೈ ಫಿಶಸ್ ಇದೆ. ನೋಡಿ ಬನ್ನಿ ಇಲ್ಲಿ ತೋರಿಸ್ತೀನಿ. ಡ್ರೈ ಫಿಶಸ್ ಬೇಕಾ ನೋಡಿ ಇಲ್ಲಿ. ಮತ್ತು ಪಿಕಲ್ ಇದೆ ನಮ್ಮ ಹತ್ರ ನೋಡಿ, ಸ್ಪೆಷಲ್ ಆಗಿ ಪಿಕಲ್, ಫಿಶ್ ಪಿಕಲ್ ಎಲ್ಲ ನಮ್ಮ ಹತ್ರ ಸಿಗ್ತಾ ಇದೆ. ಒಂಥರ ಕ್ರೇಜಿ ಅಲ್ಲ ಇದು ಹೇಳಕ್ಕೆ. ಅದಾದ್ಮೇಲೆ ಮಸಾಲ ಐಟಮ್ಸ್ ಎಲ್ಲ ನೋಡ್ದಂಗೆ ಸ್ಟಾಕ್ ಸ್ವಲ್ಪ ಕಡಿಮೆ ಆಗಿದೆ. ಸೊ ಹಂಗಾಗಿ ಇರೋ ಸ್ಟಾಕೇ ನಾನು ತೋರಿಸ್ತಾ ಇರೋದು. ಮತ್ತು ಇಲ್ಲಿ ನೋಡಿ, ಇಲ್ಲಿ ಈ ಥರ ಮಸಾಲ ಐಟಮ್ಸ್ಗಳೆಲ್ಲ ಇದೆ ನಮ್ಮ ಹತ್ರ. ಮತ್ತು ಇಲ್ಲಿ ನೋಡಿ, ಇಲ್ಲಿ ಇದು ಬಂದು ಬ್ರೌನ್ ಎಗ್ಗು. ನೋಡೋಕ್ಕೆ ರೇರು ಅಂತ ಏನಲ್ಲ, ಬಟ್ ನಮ್ಮ ಹತ್ರ ಸಿಗುತ್ತೆ ಬ್ರೌನ್ ಎಗ್ಗು, ವೈಟ್ ಎಗ್ಗು ಎಲ್ಲ. ಸೊ ಬನ್ನಿ ನೆಕ್ಸ್ಟು ಏನು ತೋರ್ಸೋಣ ಅಂದರೆ ಏನೇನಿದೆ ಅಂದರೆ, ನಮ್ಮ ಕಸ್ಟಮರಿಗೆ ಅಕಸ್ಮಾತ್ ಏನಾದ್ರು ಫಿಶ್ಶು ಏನಾದ್ರು ಮುಟ್ಟಿರ್ತಾರಲ್ಲ, ಭಯ್ಯ ಈ ಕಡೆ ತೋರ್ಸು ಭಯ್ಯ, ಇಲ್ಲ ತೋರಿಸು. ಅಕಸ್ಮಾತ್ ಏನಾದ್ರು ಫಿಶ್ಶು ಐಟಮ್ ಏನಾದ್ರು ಫಿಶ್ ಅಂದಾಗ ನಾರ್ಮಲ್ ಆಗಿ ಮುಟ್ಟಿ ಏನಾದ್ರು ಮಾಡಲೇಬೇಕು. ಸೊ ಹಂಗಾಗಿ ಅವ್ರು ಅಲ್ಲೇ ಕೈ ತೊಳ್ಕೊಳಕ್ಕಾಗಲ್ಲ. ಸೊ ಹಂಗಾಗಿ ಒಂದು ಸಿಂಕ್ ಅಂತ ಇದೆ, ಎಲ್ಲ ಔಟ್ಲೆಟಲ್ಲೂ ಇರುತ್ತೆ. ಅದಾದ್ಮೇಲೆ ನಮ್ಮ ಹತ್ರ ಲೈವ್ ಫಿಶ್ ಸಿಗುತ್ತೆ. ಈಗ ಸದ್ಯಕ್ಕೆ ಎರಡೇ ಎರಡು ಉಳ್ಕೊಂಡಿದೆ ಲೈವ್ ಫಿಶ್ಶು. ಅಣ್ಣ ಇದು ಯಾವ್ದು ಫಿಶ್ ಇದು?
ಮೊರೆಲ್ ಅಂತ ಫಿಶ್ ಇದು. ಬೇಕಾದ್ರೆ ಗೂಗಲ್ ಸರ್ಚ್ ಮಾಡಿ ಅದ್ರದ್ದೊಂದು ಫೋಟೋ ಹಾಕಿರ್ತೀನಿ, ಬೇಕಾದ್ರೆ ನೋಡ್ಕೊಳ್ಳಿ. ಅದಾದ್ಮೇಲೆ ಇದು ನಮ್ಮ my chicken and more ಒಂದು ಬೋರ್ಡು, ಫಿಶಿಂದು ಪೂರಾ ಐಟಮ್ಸು, ಪ್ರೈಸು ಮತ್ತೆ ಅದ್ರದ್ದು ನೇಮ್ಗಳು. ಆಲ್ಮೋಸ್ಟ್ ಎಷ್ಟು ವೆರೈಟಿ ಇದೆ ಅಂದರೆ ನೀವು ಅಂದ್ರೆ ಒಂದು ತ್ರೀ ಹಂಡ್ರೆಡ್ ವೆರೈಟೀಸ್ ಫಿಶ್ ಎಲ್ಲ ಸಿಗುತ್ತೆ. ಆದರೆ ನಮ್ಮ ಹತ್ರ ಈಗ ಈ ಬೋರ್ಡಲ್ಲಿ ಇರೋದು ಒಂದು ಸೆವೆಂಟಿ ಐಟಮ್ಸ್ ಫಿಶಿನ ನೇಮು ನಾವಿಲ್ಲಿ ಹಾಕಿದ್ದೀವಿ. ಹಾಂ, ಆಗ್ತದೆ ಆಗ್ತದೆ ಆಗ್ತದೆ. ಮತ್ತೆ ಬನ್ನಿ, ಇದು ಇಲ್ಲಿ ನಾನು ಆಮೇಲೆ ಲಾಸ್ಟಿಗೆ ಹೇಳ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಇದು ನಮ್ದು ಫಿಶಿಂದು ಡಿಸ್ಪ್ಲೇ ಮಾಡೋ ಒಂದು ಜಾಗ ಇದು. ಇವತ್ತು ಫಿಶ್ ಎಲ್ಲ ಕಡಿಮೆ ಇಲ್ಲ, ಸೊ ಹಂಗಾಗಿ ನಾನು ಫಿಶಿನ ಸ್ಟಾಕ್ ಏನು ನಾನು ರಿವ್ಯೂ ಮಾಡೋಕ್ಕೆ ಹೋಗ್ತಿಲ್ಲ. ಸೊ ಹಂಗಾಗಿ ಇದೆಲ್ಲ ಫಿಶ್ ಐಟಮ್ ಜೋಡಿಸೋ ಜಾಗ ಇದು. ಪಾಸ್. ಅದಾದಮೇಲೆ ನಮ್ಮ ಔಟ್ಲೆಟ್ ಬಗ್ಗೆ ಹೇಳಬೇಕು ಅಂದರೆ ಒಂದು ಸಿ ಸಿ ಕ್ಯಾಮ್ರಾ, ಎರಡು ಸಿ ಸಿ ಕ್ಯಾಮ್ರಾ, ಇಲ್ಲೊಂದು ಮೂರು ಸಿ ಸಿ ಕ್ಯಾಮ್ರಾ. ನಾವೇನಾದ್ರು ಜಾಸ್ತಿ ಫೋನ್ ಯೂಸ್ ಮಾಡಬೇಕಾದ್ರೆ ಬಿಗ್ ಬಾಸ್ ಆರ್ಡ್ರ್ ಮಾಡ್ದಂಗೆ ಇದ್ರಲ್ಲಿ ಒಂದ್ಸಲಿ ಬರ್ತಿರುತ್ತೆ, ರೆಕಾರ್ಡ್ ಮಾಡಿ ನಾನು ತೋರಿಸ್ತೀನಿ ರೀ. ಅದಾದಮೇಲೆ ನಮ್ಮ ಔಟ್ಲೆಟ್ ಬಗ್ಗೆ ಹೇಳಬೇಕು ಅಂದರೆ ಇದು ಫಿಶ್ನ ವೆಯ್ಟ್ ಮಾಡೋ ವೆಯ್ಟ್ ಸ್ಕೇಲ್ ಇದು. ಏನು ನಾರ್ಮಲಾಗಿ ಗೊತ್ತಿರುತ್ತಲ್ಲ. ಅದಾದಮೇಲೆ ನಮಗೆ ಸಂಜೆ ಟೈಮ್ ಕ್ಲೀನಿಂಗ್ಗೆ ಅಂತ ಬಂದಾಗ ನಮಗೊಂದು ಗೀಸರ್ ಇದೆ, ಹಾಟ್ ವಾಟರ್ ಸಿಗುತ್ತೆ. ಹಾಟ್ ವಾಟರ್ ಹಾಕೋದ್ರಿಂದ ಸ್ವಲ್ಪ ಸ್ಮೆಲ್ಲೆಲ್ಲ ಕಡಿಮೆ ಆಗೋದು. ಮತ್ತು ಇದು ಬಂದು ನಮ್ಮ ಬಿಲ್ಲಿಂಗ್ ಏರಿಯಾ. ನಾವು ಚಿಕನ್ನ ಕೊಡಬೇಕಾದ್ರೆ ನಾರ್ಮಲಾಗಿ, ಇಲ್ಲ ಫಿಶ್ ಕೊಡಬೇಕಾದ್ರೆ ಇದು ಒನ್ ಕೆ ಜಿ ಕವರ್, ಇದು ಇದು ಹಾಫ್ ಕೆ ಜಿ ಕವರು, ಮತ್ತು ಎರಡು ಕೆ ಜಿ ಕವರ್ ಇದೆ, ಅದು ಖಾಲಿಯಾಗಿದೆ, ನಾನು ತೋರಿಸ್ತೀನಿ. ಇದು ನಮ್ಮ ಬಿಲ್ಲಿಂಗ್ ಏರಿಯಾ. ಇದು ಯಾಕೋ ಆಫ್ ಆಗಿದೆ ಸಿಸ್ಟಮ್ಮು, ಸಿಸ್ಟಮ್ ಆಫು ಕರೆಕ್ಟ್ ಇದೆ, ಆನಲ್ಲಿದೆ. ಇದು ನಾವು ಮೈನ್ ಬಿಲ್ಲಿಂಗ್ ಮಾಡೋದು. ಸೊ ನಾನು ಅವಾಗ ಹೇಳ್ದಂಗೆ ಫಸ್ಟು ಸ್ಕ್ಯಾನ್ ಮಾಡ್ತೀವಿ. ಸ್ಕ್ಯಾನ್ ಆದಮೇಲೆ ಅಲ್ಲಿ ಅದ್ರದ್ದು ಕ್ವಾಂಟಿಟಿ ಕೇಳುತ್ತೆ, ಅದೇ ತೊಗೊಳುತ್ತೆ ಎಷ್ಟು ಕ್ವಾಂಟಿಟಿ ಅಂತ. ಯಾಕೆಂದರೆ ಬಾರ್ ಕೋಡ್ ಇರುತ್ತೆ. ಬಾರ್ ಕೋಡ್ ಅಂದರೆ ನಮ್ಮದು ಈ ಟೈಪು ಇಲ್ಲಿ ಕಾಣ್ತಿದೆಯಾ ಬಾರ್ ಕೋಡಲ್ಲಿ, ಚಿ my chicken and more goat curry cut ಅಂತ, ಅಂದರೆ mutton one K G thousand twenty four total. One point three ಇದೆ, ಅದಕ್ಕೆ ಸೆವೆನ್ ಫಾರ್ಟಿ ನೈನ್ ಕೆ ಜಿಗೆ ಅಂದರೆ total thousand twenty four rupees ಆಗಿದೆ. ಈ ಥರ ಬಾರ್ ಕೋಡ್ ತೆಗ್ದು ನಾವು ಸ್ಕ್ಯಾನ್ ಮಾಡಿದ್ರೆ ಫುಲ್ ಡೀಟೇಲ್ಸ್ ಇದು ತೊಗೊಳುತ್ತೆ. ಅದಾದ ನಾನು ಅದನ್ನು ಹೇಳಿದ್ದಲ್ಲ ಅಣ್ಣ, ಹೆಂಗೆ ಗೊತ್ತಾ ಹೇಳಿದ್ದು, ಅವಾಗ ನಿಮಗೆ ಅರ್ಥ ಆಗಲಿಲ್ಲ ಅನಿಸುತ್ತೆ. ಇಲ್ಲಿ ನೋಡಿ, weight one point three six weight ಇದೆ ನಮ್ಮದು. ಕೆ ಜಿ ಎಷ್ಟು three forty nine, total amount ಎಷ್ಟು ತೌಸಂಡ್ ಟ್ವೆಂಟಿ ಫೋರ್ ಆಗಿರುತ್ತೆ. ಈ ಥರ ಬಾರ್ ಕೋಡು ನಾವು ಇದನ್ನು ಇದರಲ್ಲಿ ಸ್ಕ್ಯಾನ್ ಮಾಡಿದಾಗ ಇಲ್ಲಿ ಫುಲ್ ಡೀಟೇಲ್ಸ್ ಇದರಲ್ಲಿ ಬರುತ್ತೆ. ಅದಾದಮೇಲೆ ಇದು ಇದು ನನ್ನ ಸೈಡು ಗುರು, ಇದು ಇದು ನಾನು ತುಂಬ ಖುಷಿಯಾಗಿ ಹೇಳ್ಬೇಕು, ಯಾಕೆ ಗೊತ್ತಾ, ಇದು ನನ್ನ ಸೈಡ್, ಇದು ಇದೇ ನನ್ನ ಕಟಿಂಗ್ ಕಟಿಂಗ್ ಮಾಡೋ ಕಟಿಂಗ್ ಮಿಷಿನ್ ಇದು. ನಾನು ನಿನ್ನೆ ಒಂದು ಶಾರ್ಟ್ಸ್ ಹಾಕಿದ್ನಲ್ಲ ನೋಡಿ, ಇದೇ ಬ್ಲೇಡ್ ಇದು. ಇದು ಈ ಥರ ರೌಂಡ್ ಹೊಡಿತಾನೆ ಇರುತ್ತೆ ಸ್ಪೀಡಲ್ಲಿ. ನಾವು ಅಲ್ಲಿ ಕರೆಕ್ಟಾಗಿ ನಮ್ಮ ಸ್ಕಿಲ್ ತಕ್ಕಂಗೆ ಆ ಕಟಿಂಗ್ನ ಮಾಡಬೇಕು. ಆವಾಗ ಪೀಸ್ಗಳು ಕರೆಕ್ಟಾಗಿ ನಮ್ಮ ಕೈಗೆ ಸಿಗುತ್ತೆ, ಇಲ್ಲಾಂದರೆ ಕೊಚ್ಚು ಬಿಸಾಕಂಗೆ ಆಗ್ತಾ ಇರುತ್ತೆ, ಇಲ್ಲಾಂದರೆ ನಮ್ಮ ಬೆರಳುಗಳು ಮಿಸ್ ಆಗುತ್ತೆ. ನಿಮಗೆ ನಾನು ತೋರಿಸಿಲ್ಲ ಅನಿಸುತ್ತೆ, ಇಲ್ಲೊಂದು ಮಾರ್ಕ್ ಕಾಣ್ತಿದ್ಯಾ, ಇದು ನಾನು ಟೆಂಡರ್ ಚಿಕನಲ್ಲಿ ವರ್ಕ್ ಮಾಡಬೇಕಾದ್ರೆ ಸ್ಟಾರ್ಟಿಂಗು ನನಗೆ ಅವಾಗ ಇನ್ನೂ ಕರೆಕ್ಟಾಗಿ ಕಟಿಂಗ್ ಬರ್ತಿರಲಿಲ್ಲ. ಆದರೂ ಹೆಂಗೋ ಒಂದು ಒನ್ ಮಂತಿಗೆಲ್ಲ ಕಟಿಂಗಿಗೆ ಬರೋ ರೇಂಜಿಗೆ ಮಾಡಿದೆ. ಮೀಡಿಯಮ್ ಪೀಸೇ ಹೊಡಿತಾ ಇದ್ದೆ. ಅವಾಗೊಬ್ಬರು ಕಸ್ಟಮರ್ ಬಂದು ಸ್ಮಾಲ್ ಪೀಸು ಬೇಕು ಅಂತ ಹೇಳಿದ್ರು. ನಾನು ಅವಾಗ ಒಬ್ಬರು ಅಣ್ಣನ ಕೇಳೋಣ ಹೊಡಿಲ್ಲ ಅಂತ ಕೇಳಿದೆ. ನನಗೆ ಹೊಡಿಬೇಕು ಅಂತ ಮನಸ್ಸೆ ಕಟಿಂಗ್ ಕಟಿಂಗ್ ಮಾಡೋಕ್ಕೆ. ಅವಾಗ ಕಟಿಂಗ್ ಮಾಡಬೇಕಾದ್ರೆ ಒಂದು ಸ್ಮಾಲ್ ಪೀಸ್ ಹೊಡೆದೆ. ಸೆಕೆಂಡ್ ಟೈಮು ಸ್ಮಾಲ್ ಪೀಸ್ ಹೊಡಿಬೇಕಾದ್ರೆ ಸ್ಕಿನ್ನು ಹೆಗರೋಯ್ತು ಗುರು. ಹಂಗಾಗಿದ್ದು ನನ್ನ ಕತೆ. ಈ ಥರ ಮಾರ್ಕ್ ಆಗಿರೋದು. ಅದಾದಮೇಲೆ ಮಟನಿಗೆ ಇದೊಂದು ಫ್ರಿಜ್ಜು. ಮಟನು ಅಷ್ಟು ಸ್ಟಾಕ್ ಇಲ್ಲ, ನಾನೆಲ್ಲ ಹೇಳಿದ್ನಲ್ಲ ಸ್ಟಾಕ್ ಎಲ್ಲ ತುಂಬ ಇದ್ದಾಗ ನಾನು ವೀಡಿಯೋ ಮಾಡ್ತೀನಿ ಅಂತ. ಅದಾದಮೇಲೆ ಇದು ಮಟನ್ ಕಟಿಂಗ್ ಮಾಡೋಕ್ಕೆ ಇದು ಇಲ್ಲಿ ನೋಡಿ ಹೆಂಗಿದೆ ಇದು ಚಾಕು. ಇದು ನಮ್ಮದು ಮಟನ್ ಕಟ್ ಮಾಡೋದು ಮೇಯ್ನು. ಈ ಥರ ಇದೆ. ಇದು ನಾನು ಕ್ಲೀನ್ ಮಾಡೋಕ್ಕೆ ಎರಡು ಕೈಯು ಹಾಕ್ ಸೇರಿ ಯೂಸ್ ಮಾಡಬೇಕು. ಆದರೆ ಬಿಡಿ, ಹೆಂಗೋ ಒಂದಿರಲಿ. ಇದು ನಮ್ಮ ಮಟನ್ ಐಟಮ್ಸಿಂದು ಬೋರ್ಡ್ ಗುರು. ಇದು ನೋಡಿ, ಮಟನ್ ಕರಿ ಕಟ್ ಅಂದರೆ ಮಟನ್ ಚಿಕನ್ನು ನಾರ್ಮಲಾಗಿ ಸಾಂಬಾರಿಗೆಲ್ಲ ಕಟ್ ಮಾಡ್ತೀವಲ್ಲ, ಅದಕ್ಕೆ seven forty nine K G ಇರೋದು. ಮತ್ತು ಬೋನ್ಲೆಸ್ ಬಂದು ತೌಸಂಡ್ ಫಾರ್ಟಿ ನೈನು. ಮತ್ತು ಮಟನ್ ಮಿನ್ಸ್ ಅಂದರೆ ಕೀಮಾ, ಮಟನ್ ಕೀಮಾಗೆ ನೈನ್ ಫಾರ್ಟಿ ನೈನು. ಮತ್ತು ಚಾಪ್ಸು ಸಿಗುತ್ತೆ, ಚಾಪ್ಸಿಗೆ ಸೆವೆನ್ ಸೆವೆಂಟಿ ನೈನು. ಮತ್ತು whole leg whole leg full leg ಸಿಗುತ್ತೆ nine twenty per K G. ಆಮೇಲೆ ಶೋಲ್ಡರು ಫ್ರಂಟ್ ಲೆಗ್ ಇದೆಯಲ್ಲ ಅದು ನೈನ್ ಟ್ವೆಂಟಿ. ಮತ್ತು ಫೈನಲಾಗಿ ಲಿವರ್ ಸಿಗುತ್ತೆ ಫೈವ್ ಸಿಕ್ಸ್ಟಿ ನೈನ್. ಟೋಟಲ್ ಮಟನಲ್ಲಿ ನಮ್ದು ಇಷ್ಟು ಐಟಮ್ ಸಿಗುತ್ತೆ. ಮತ್ತು ಚಿಕನ್ ಸೈಡಿಗೆ ಬಂದರೆ ನೋಡ್ತಾ ಇದ್ದೀರಾ, ಚಿಕನ್ ಸೈಡಲ್ಲಿ with skin two fifty nine, ಆಮೇಲೆ skinless two eighty nine, breast boneless. ಇದೆಲ್ಲ ಐಟಮ್ ನಾನು ತೋರಿಸ್ತೀನಿ. ಇವತ್ತು ಸ್ಟಾಕ್ ಸ್ವಲ್ಪ ಕಡಿಮೆ ಇದೆ, ಸಾರಿ ಗೈಸ್ ಆಯಿತಾ. ಬ್ರೆಸ್ಟ್ ಪೀಸ್ ಬಂದು ತ್ರೀ ಸಿಕ್ಸ್ಟಿ ನೈನು. ನಮ್ಮದಲ್ಲೂ ಚಿಕನ್ ಐಟಮಲ್ಲೂ ಮಿನ್ ಸಿಗುತ್ತೆ, ಕೀಮಾ, ಅದು ಬಂದು ತ್ರೀ ಸೆವೆಂಟಿ ನೈನು. ಬಟ್ ನಾವು ಅದು ಮಿಷಿನಲ್ಲಿ ಮಾಡಲ್ಲ, ಇದಲ್ಲೇ ಮಾಡೋದು. ಮತ್ತು ಡ್ರಮ್ ಸ್ಟಿಕ್ಕು ಲೆಗ್ ಪೀಸು ಅದು three forty nine, whole leg three forty nine, lollipop ಸಿಗುತ್ತೆ ತ್ರೀ ಫಾರ್ಟಿ ನೈನು, ವಿಂಗ್ಲೆಟ್ ವಿಂಗ್ಸ್ ಇದು ತ್ರೀ ಸಿಕ್ಸ್ಟಿ ನೈನು. ಮತ್ತು ಲಿವರ್ ಲಿವರ್ ಸಿಗುತ್ತೆ, ಗಿಜಾರ್ಡ್ ಸಿಗುತ್ತೆ, ಪ್ರೈಸಸ್ ಕಾಣ್ತಿದೆಯಲ್ಲ. ಮತ್ತು ಸೂಪ್ ಬೋನ್, ಇದು ನಮ್ಮ ಡಾಗ್ಗಳಿಗೆ ಹೆವಿ ತಂದು ಹೋಗ್ತಾರೆ. ಸೂಪ್ ಬೋನ್ ಅಂದರೆ ಎಲ್ ಈ ಒಂದು ಚಿಕನ್ನಲ್ಲಿ ಇಷ್ಟು ಐಟಮ್ನ ತೆಗೆದ್ಮೇಲೆ ಉಳಿಯೋದೇ ಈ ಸೂಪ್ ಬೋನ್ ಅಂತ. ಫುಲ್ಲು ಬರೀ ಬೋನ್ ಸಿಗುತ್ತೆ. ಮತ್ತು ಪೆಟ್ ಫಿಶ್ ಅಂದರೆ ನೆಕ್ ಪೀಸ್ಗಳು, ಇದು ಎರಡು ಜಾಸ್ತಿ ನಾಯಿಗಳಿಗೆ ಅಂದರೆ ಪಪ್ಪೀಸ್ಗಳಿಗೆ ತಂದು ಹೋಗ್ತಿರ್ತಾರೆ. ಸೊ ಇಷ್ಟು ನಮ್ಮ ಔಟ್ಲೆಟು, ಇದು ನಮ್ಮ ಕೆಲಸ. ಟೀ ತಂದಿದ್ದಾರೆ, ಟೀ ಕುಡಿಯೋಣ, ಆರಾಮಾಗಿ ಕುತ್ಕೊಳ್ಳೋಣ. ಆರಾಮೇನಿಲ್ಲ, ಕಸ್ಟಮರ್ ಸ್ವಲ್ಪ ಕಡಿಮೆ ಇದಾರಲ್ಲ, ಸೊ ಹಂಗಾಗಿ ವೀಡಿಯೋ ಮಾಡಬೇಕು ಅಂತೇಳಿ ಇಷ್ಟೋ ತನಕ ವೀಡಿಯೋ ಮಾಡಿದ್ದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಒಂದು ಸ್ವಲ್ಪ ಜನಕ್ಕೆ ಶೇರ್ ಮಾಡಿ, ಇನ್ನೊಂದು ಸ್ವಲ್ಪ ಇಷ್ಟ ಆಯಿತು ಅಂದರೆ ಏನಂತ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಹಂಗೆ ಮರೀದಲ್ಲೇ ಹೊಸ್ದಾಗಿ ಯಾರು ವೀಡಿಯೋ ನೋಡ್ತಿದ್ರೆ ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ಸಿಗೋಣ. ಕ್ಯಾ ಭಯ್ಯ, <laughs> ಇದೆಲ್ಲ ವೀಡಿಯೋ ಆಯಿತು. ಸರಿ ಗಾಯ್ಸ್, ಇನ್ನೊಂದು ವೀಡಿಯೋದಲ್ಲಿ ಸಿಗೋಣ ಫುಲ್ಲು ಸ್ಟಾಕ್ ಜೊತೆ.